ಸುಲಭವಾಗಿ ಈ ರೀತಿ ಮಾವಿನಕಾಯಿ saaru ಮಾಡಿಕೊಳ್ಬೋದು. ಇದಕ್ಕೆ ಏನು ಹಾಕಿದ್ದೀನಿ ಅಂದರೆ, ಮಾವಿನಕಾಯಿ ಇದು ಮಾಡಿ ಉಪ್ಪಿನಕಾಯಿ ಹಾಕಿ ಕೆಳಗೆ ಗೊರಟೆ ಉಳಿದಿರ್ತದಲ್ಲ, ಅದೊಂದು ಗೊರಟ ಮತ್ತೊಂದು ಸ್ವಲ್ಪ ತೊಗರಿಬೇಳೆ, ಅರ್ಶಿನ ಪುಡಿ, ಎಣ್ಣೆ ಎಣ್ಣೆ ಹಾಕಿ ಇದನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಈಗ ಬ್ಯಾಳೆ ಇದು ಬಂದಿದೆ. ಇದು ಸ್ವಲ್ಪ ತನ್ನ ಹುಳಿಯನ್ನು ಬಿಟ್ಕೊಂಡಿದೆ. ಇದರಲ್ಲಿ ಇದನ್ನು ಕಿವುಚ್ಕೋಬೇಕು. ಕಿವುಚ್ಕೊಂಡ್ಬಿಟ್ಟು ಮುಂದೆ saaru ಮಾಡೋದು ತೋರಿಸ್ತಾ ಹೋಗ್ತೀನಿ, ನೀವು ಇದನ್ನು ನೋಡ್ತಾ ಹೋಗಿ. ಈ ಸಾರಿಗೆ ಹಾಕುವ ಮಸಾಲೆಗಳಂದರೆ, ಇದು ಒಂದು ಸಾರಿನ ಪುಡಿ ಅಂತ ಮಾಡಿಟ್ಟಿದ್ದೀನಿ. ಇದರಲ್ಲಿ ಏನಿದೆ ಅಂದರೆ, ಒಂದು ಸ್ಪೂನು ಹವಿಜ, ಅರ್ಧ ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಮೆಣಸಿನಕಾಳು, ಒಂದು ನಾಲ್ಕು ಎರಡು ಕಾಳು ಮೆಂತ್ಯ, ಆಮೇಲೆ ಒಂದು ಸ್ವಲ್ಪ ಇಂಗು, ಒಣ ಕೊಬ್ಬರಿ, ಒಣ ಮೆಣಸಿನ್ಕಾಯಿ ಹಾಕಿ ಇದು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಖಾರ ಪುಡಿ, ಅರ್ಶಿನ ಪುಡಿ, ಆಮೇಲೆ ಹಾಲಿಂಗ್ ಏನು ಬರ್ತದಲ್ಲ ಕರ್ನಾಟಕದ್ದು, ಆ ಹಾಲಿನ ಹಿಂಗೆ ಹಾಲಿಂಗನ್ನು ನಾನು ನೀರಿನಲ್ಲಿ ಏನು ಮಾಡಿದ್ದೀನಿ, ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಸುವಾಸನೆ ನಡು ಅದು ಕುದಿಯೋ ಮುಂದೆ ಹಾಕಬೇಕು, ಇದ್ರೊಳಗೆ ಒಗ್ಗರಣೆ ಹಾಕಂಗಿಲ್ಲ ಅದನ್ನು. ಹಾಗೆ ತುಂಬ ಸುವಾಸನೆ ಬರ್ತದೆ ಅದು. ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಹೋಗಿ. ಈಗ ನೋಡಿ, ಇದು ಬೆಂದ ಬ್ಯಾಳಿ ಮತ್ತು ಅದು ಇದರದ್ದು ಪಲ್ಪ್ ಕೂಡ ಹಾಕಿದ್ದೀನಿ ಇಲ್ಲಿ. ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಲು ಹಾಕ್ತಾಯಿದ್ದೀನಿ. ಕಾಯಿ ಹಾಲು ಹಾಕಿ ಈ ಮಸಾಲೆಗಳನ್ನೆಲ್ಲ ಹಾಕ್ತೀನಿ. ಈಗ ನೋಡಿ, ಖಾರ ಪುಡಿ, ಅರ್ಶಿಣ ಪುಡಿ ಮತ್ತು ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್. ಇದೊಂದು ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಎರಡು ಎರಡು ತುಂಡು ಒಣ ಮೆಣಸಿನ್ಕಾಯಿ ಹಾಕಿ ಅದಕ್ಕೆ ಕೊಡ್ತೀನಿ. ಆಮೇಲೆ ಈ ಹಾಲಿಂದು ನಾನು ನೆನೆ ಹಾಕಿದ್ನಲ್ಲ, ಅದನ್ನು ಅದಕ್ಕೀಗ ನೋಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ ಮೇಲಿದ್ದ. ವಾವ್, ಚೆನ್ನಾಗಿ ಘಮ ಬರ್ತಾಯಿದೆ ಒಗ್ಗರಣೆದು. ಆಮೇಲೆ ಇದಕ್ಕೆ ಹಾಲಿಂಗ್ ಕಲಸಿಟ್ಟಿದ್ನಲ್ಲ, ಅದು ಇಂಗಿನ ರಸ ಹಾಕ್ತಾಯಿದ್ದೀನಿ ಇಲ್ಲಿ. ಇದು ತುಂಬ ಚೆನ್ನಾಗಿದೆ saaru. ಸ್ವಲ್ಪ ಗಟ್ಟಿ ಅನ್ನಿಸ್ತದೆ ಕಾನ್ಸಿಸ್ಟೆನ್ಸಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ನೀರು ಹಾಕಿದ್ರೆ ಚೆನ್ನಾಗಿ ಕುದಿಬೇಕು. ನಾನು ಸ್ವಲ್ಪ ಕಾಯಿ ಹಾಲು ಹಾಕಿದ್ನಲ್ಲ, ಅದು ಗಟ್ಟಿ ಆತಷ್ಟೇ. ಈಗ ನೋಡಿ, ಹಾಂ ನೋಡಿ, ಈಗ saaru ತುಂಬ ಕುದೀತಾ ಇದೆ, ಒಳ್ಳೆ ಘಮನೂ ಬರ್ತಾಯಿದೆ. ಮಾವಿನಕಾಯಿ saaru ರೆಡಿ ಆಯಿತು. ಅದೇ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದಾಗ ಮಾಡಿದಾಗ ಗೊರಟದು ಉಳಿತದಲ್ಲ, ಅದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದ್ರ ಪಲ್ಪ್ ತಗೊಂಡ್ಬಿಟ್ರೆ ಈ ರೀತಿ ಒಳ್ಳೆಯದೊಂದು saaru ಆಗ್ತದೆ. ಇದು ನೀವು ಈ ಸಲ ಒಂದು ಸಲ ಮಾಡ್ಕೊಂಡು ನೋಡಿರಿ ನೋಡಿರಿ. Thank you, thank you for watching my video.